ಹಾಯ್, ಹಲೋ, ನಮಸ್ತೆ. ನಾನು ಶಿಲ್ಪಾ ಸುನೀಲ್. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ ದಾವಣಗೆರೆಯಲ್ಲಿ ನಡೆದಂತಹ ಒಂದು ಫುಡ್ ಆ್ಯಂಡ್ ಎಕ್ಸಿಬಿಷನ್ ಬಗ್ಗೆ ಹೇಳ್ತಾ ಇದ್ದೀನಿ. ಇದು ಮಿಲನ್ ಅಂತ ನೋಡಿ ಎಕ್ಸಿಬಿಷನ್. ಈ ಕ್ರಿಸ್ಮಸ್ ಇದೆಯಲ್ಲ, ಅದಕ್ಕೋಸ್ಕರ ಇಲ್ಲಿ ಮಾಡಿರೋದು. ಅಂಬ್ರಲಾ ಥರ ಎಲ್ಲ ರೆಡಿ ಮಾಡಿದ್ದಾರೆ ನೋಡಿ. ಎಂಟ್ರೆನ್ಸಲ್ಲೇ ಈ ಥರ ಸ್ಟಾಲೆಲ್ಲ ಹಾಕಿದ್ದಾರೆ, ತುಂಬ ಸ್ಟಾಲ್ಸ್ ಎಲ್ಲ ಹಾಕಿದ್ದಾರೆ. ಹಾಗೆ ಯಾರಾದರೂ ಹೊಸದಾಗಿ ಬಿಸ್ನೆಸ್ ಮಾಡ್ತಾ ಇರ್ತಾರಲ್ಲ, ಮನೆಯಲ್ಲೇ ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡ್ತಿರ್ತಾರಲ್ಲ, ಈ ಸ್ಯಾರಿದಾಗಲಿ ಆ ಥರ ಏನಾದರೂ ಬಿಸ್ನೆಸ್ ಮಾಡ್ತಿರ್ತಾರಲ್ಲ, ಆ ಥರ ಮಾಡೋರಿಗೆಲ್ಲ ಇದು ತುಂಬ ಹೆಲ್ಪ್ಫುಲ್ ಅನಿಸುತ್ತೆ. ಹೆಲ್ಪ್ಫುಲ್ ಆಗಿತ್ತು ಕೂಡ. ಯಾಕಂದರೆ ತುಂಬ ಜನ ಬಂದು ತುಂಬ ಎಲ್ಲ ಪರ್ಚೇಸ್ ಎಲ್ಲ ಮಾಡಿದ್ರಲ್ಲ, ತುಂಬ ಚೆನ್ನಾಗಿರುತ್ತೆ. ಆ ಥರ ಇಲ್ಲಿ ಬಂದು ನಾವು ಸ್ಟಾಲ್ ಹಾಕಿದರೆ ನಮ್ಮದು ಬಿಸ್ನೆಸ್ ಗ್ರೋತ್ ಎಲ್ಲ ತುಂಬ ಚೆನ್ನಾಗಾಗುತ್ತೆ ಅಲ್ವಾ? ನೋಡಿ, ಎಷ್ಟು ಜನ ಇದ್ದಾರೆ. ಈ ಫುಡ್ ಮೇಳ ಹಾಗೆ ಎಕ್ಸಿಬಿಷನ್ ಇದೆಯಲ್ಲ, ಇದು S S N P S Bapuji M B A ground ಇದೆಯಲ್ಲ, ಅಲ್ಲಿ ನಡೆದಿದ್ದು ಇದು. ತುಂಬ ಚೆನ್ನಾಗಿತ್ತು ನೋಡಿ. ಒಳಗಡೆ ಎಂಟ್ರಿ ಆದ ತಕ್ಷಣ ಫಸ್ಟು ಬರೋದೇ ಈ ಪೋಟ್ರಿ ಆರ್ಟ್ ಮಾಡ್ತಾಯಿದ್ರು. ಈ ಮಣ್ಣಲ್ಲಿ ಮಾಡ್ತಾರಲ್ಲ, ಮಣ್ಣಲ್ಲಿ ಸೋಕೇಶ್ ಪೀಸ್ ಆಗಲಿ, ಜ್ಯುವೆಲರಿ ಐಟಮ್ಸ್ ಆಗಲಿ, ಇಂಟೀರಿಯರ್ ಡೆಕೋರೇಷನಿಂದ ಏನಾರು ಇರುತ್ತಲ್ಲ, ಆ ಥರ ಎಲ್ಲ ಮಾಡ್ತಾಯಿದ್ರು. ಈ ಚಿಕ್ಕ ಪುಟ್ಟ ಪಾಟ್ ಮಾಡ್ತಾಯಿದ್ರು ನೋಡಿ. ಇದನ್ನು ಮಕ್ಕಳಿಗೂ ಕೂಡ ಮಾಡಿ ತೋರಿಸ್ತಾ ಇದ್ರು, ಅವ್ರ ಕೈಯಲ್ಲಿ ಮಾಡಿಸ್ತಾ ಇದ್ರು. ಅವ್ರಿಗೂ ಒಂದು ಎಕ್ಸ್ಪೀರಿಯನ್ಸ್ ಆಗಲಿ ಅಂತ ಈ ಥರ ಮಾಡ್ತಾಯಿದ್ರು. ಮಕ್ಕಳಿಗೂ ಗೊತ್ತಾಗಬೇಕಲ್ವ ಯಾವ ಥರ ಮಾಡ್ತಾರೆ ಏನು ಅಂತ ಗೊತ್ತಾಗಲಿ ಅಂತೇಳಿ ಈ ಥರ ಒಂದು ಕಾನ್ಸೆಪ್ಟ್ ಇತ್ತು. ಹಾಗೆ ನೋಡಿ, ನೆಕ್ಸ್ಟ್ ಕಿಡ್ಸ್ ವೇರ್ ಇದೆ ಇಲ್ಲಿ. ಮಕ್ಕಳಿಗೆ ಕಾಟನ್ ಫ್ರಾಕ್ ಆಗಲಿ, ಸಿಂಥೆಟಿಕ್ ಫ್ರಾಕ್ ಆಗಲಿ, ಈ ಥರ ಎಲ್ಲ ಚೆನ್ನಾಗಿತ್ತು ಚಿಕ್ಕ ಮಕ್ಕಳಿಗೆಲ್ಲ. ನೋಡಿ, ಅದು ನೋಡೋಕ್ಕೆ ಖುಷಿಯಾಗುತ್ತೆ, ಅಷ್ಟು ಚೆನ್ನಾಗಿತ್ತು ಎಲ್ಲ ಫ್ರಾಕ್ಸ್ ಎಲ್ಲ. ಹಾಗೆ ಎತ್ನಿಕ್ ವೇರ್ ಅಂತ ಈ ಲಂಗ ಬ್ಲೌಸ್ ಎಲ್ಲ ಇರುತ್ತಲ್ಲ, ಗಾಗ್ರಾ ಲಂಗ ಬ್ಲೌಸು, ಆ ಥರನೂ ಇಟ್ಟಿದ್ರು ಚಿಕ್ಕ ಮಕ್ಕಳಿಗೆ. ಈ ಥರ ನೋಡಿ ಎತ್ನಿಕ್ ವೇರ್ ಡ್ರೆಸ್ಸಸ್ ಎಲ್ಲ ಇದ್ವು. ನೆಕ್ಸ್ಟ್ ಇವಾಗ ಸ್ಯಾರಿ ಕಡೆ ಬಂದರೆ ಎಲ್ಲ ಎಲ್ಲ ಶಾಪಿಂದನೂ ಸ್ಯಾರೀಸಿಂದು ಸ್ಟಾಲ್ ಹಾಕಿದ್ರು ದಾವಣಗೆರೆಯಲ್ಲಿರುವಂತಹ. ಇದು ಮಹಾಲಕ್ಷ್ಮಿ ಸಿಲ್ಕ್ ಸ್ಯಾರೀಸ್ ಅಂತ ಇದು. ಇದು ಎಮ್ ಸಿ ಸಿ ಎ ಬ್ಲ್ಯಾಕಲ್ಲಿದೆ. ಆ್ಯಕ್ಚುಲಿ ಇದು ನಮ್ಮಮ್ಮ ಮನೆ ಹತ್ರನೇ ಇದೆ. ಇವ್ರು ತೋರಿಸ್ತಿದ್ದಾರೆ ನೋಡಿ, ಇದೇ ಸೀರೆ ಸೇಮ್ ನಾನು ಇಲ್ಲಿ ಇವ್ರ ಹತ್ರ ತೊಗೊಂಡಿದ್ದೆ. ತೋರಿಸ್ತಾ ಇದ್ರು, ಎಲ್ಲ ರೀತಿಯ ಸೀರೆ ಇಟ್ಟಿದ್ರು ಇಲ್ಲಿ. ಇದೇ ಕಾಂಬಿನೇಷನ್ ನಾನು ತೊಗೊಂಡಿರೋದು ಸೀರೆ. ಸಿಲ್ಕ್ ಸ್ಯಾರೀಸ್ ಎಲ್ಲ ಇಟ್ಟಿದ್ರು ಇವರು. ನೋಡಿ, ಎಲ್ಲದೂ ಒಂದೊಂದು ಸ್ಯಾಂಪಲ್ ಇಟ್ಟಿದ್ದಾರೆ ಸ್ಯಾರೀಸ್ ಎಲ್ಲ. ನಾವು ಯಾವ ಥರ ಸೀರೆ ಹೇಳ್ತೀವಿ ಆ ಥರದ್ದು ಅವ್ರ ಕಲರು ಆ ಥರ ಅವರು ಚೇಂಜ್ ಮಾಡಿ ನೋಡಿ ಕೊಡ್ತಾರೆ.
ಮತ್ತು ಇಲ್ಲಿ ಕಾಟನ್ದು ಸ್ಯಾರೀಸ್ ಎಲ್ಲ ಹಾಕಿದರು. ಕಾಟನಿಂದು, ಲೆನಿನಿಂದು, ಖಾದಿದು ಇರುತ್ತಲ್ಲ ಆ ಥರದ್ದೆಲ್ಲ ಸೀರೆ ಎಲ್ಲ ಹಾಕಿದರು. ಇದು ಒಂದು ಸಿಲ್ಕ್ ಸ್ಯಾರಿ ಅಂತ ಇದು ಇದು ತುಂಬ ಚೆನ್ನಾಗಿತ್ತು ಕಾಂಬಿನೇಷನ್. ಇದು ಒಂದು ಓಪನ್ ಮಾಡಿ ನೋಡಿದೆ ನಾನು. ಗ್ರೀನ್ ಬರುತ್ತೆ, ಗ್ರೀನು ಪಿಂಕು. ನೆಕ್ಸ್ಟು ಇಲ್ಲಿ ರೆಡಿಮೇಡ್ ಬ್ಲೌಸಸ್ ಎಲ್ಲ ಇಟ್ಟಿದ್ರು. ನಮ್ಮದು ಸ್ಯಾರಿ ತಗೊಂಡೋಗಿ ಮ್ಯಾಚು ಮಾಡ್ಕೋಬೋದು. ಹಾಗೆ ಅಲ್ಲಿ ಸ್ಯಾರೀಸು ಇಟ್ಟಿದ್ರು. ಅಲ್ಲಿ ನೋ ಅಲ್ಲಿ ಕೂಡ ನಾವು ಮ್ಯಾಚ್ ಮಾಡಿಕೊಂಡು ತೊಗೋಬೋದಿತ್ತು. ನೋಡಿ, ತುಂಬ ಚೆನ್ನಾಗಿತ್ತು ಇದು ಅಷ್ಟೇ. ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದ್ವು. ಇಲ್ಲಿ ಆರ್ಟಿಫಿಷಿಯಲ್ ಇಂದು ನೇಲ್ಸ್ ಎಲ್ಲ ಇತ್ತು. ನೇಲ್ ಆರ್ಟ್ ಎಲ್ಲ ಮಾಡ್ತಾಯಿದ್ರು. ಅದು ಇಂಟ್ರೆಸ್ಟ್ ಇದ್ದವರಿಗೆ ಅದನ್ನು ತುಂಬ ಚೆನ್ನಾಗಿತ್ತು. ಈ ಕಾಲೇಜ್ ಹುಡುಗಿಯರೆಲ್ಲ ಜಾಸ್ತಿ ಇದನ್ನು ನೋಡ್ತಾ ಇದ್ರು. ಹಾಗೆ ನೆಕ್ಸ್ಟು ವುಮೆನ್ಸ್ ವೇರಲ್ಲಿ ಎಲ್ಲ ರೀತಿಯಂತಹ ಕುರ್ತಾಸ್ ಇಟ್ಟಿದ್ರು. ಹಾಗೆ ಪ್ಲಾಜೋ ಸೆಟ್ ಆಗಲಿ, ಅನಾರ್ಕಲಿ ಕುರ್ತಾ ಆಗಲಿ, ಈ ಥರ ಸೆಟ್ ಇದೆ. ಬೈ ಒನ್ ಗೆಟ್ ಒನ್ ಆಗಲಿ, ಆಮೇಲೆ ಎರಡು ತೊಗೊಂಡ್ರೆ ಇಷ್ಟು ಡಿಸ್ಕೌಂಟು, ಆ ಥರ ಎಲ್ಲ ಹಾಕಿದರು. ನೋಡಿ, ಇದೆಲ್ಲ ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್ ಅಂತ ಹೇಳಿದರು. ಇಲ್ಲೆಲ್ಲ ಕುರ್ತಾಸು ತ್ರೀ ಫಿಫ್ಟಿ ಅಂತ ಹೇಳಿದರು. ಇದು ಅಷ್ಟೇ, ಇಲ್ಲಿ ನೈಟ್ ಡ್ರೆಸ್ಸಸ್ಸು, ನೈಟೀಸು, ಹಾಗೆ ಕುರ್ತಾ ಸೆಟ್ ಎಲ್ಲ ಇಟ್ಟಿದ್ರು. ಅದು ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದ್ವು. ನೋಡಿ, ಇದು ನೈಟ್ ಡ್ರೆಸ್ಸು, ನೈಟ್ ಇದು ನೈಟೀಸು, ನೈಟ್ ಡ್ರೆಸ್ಸು ಈ ಥರ ಎಲ್ಲ ಹಾಕಿದ್ರು. ಇಲ್ಲಿ ಅಷ್ಟೇ ಎರಡು ತಗೊಂಡ್ರೆ ಇಷ್ಟು ಆಫರ್ ಅಂತ ಇಲ್ಲಿ ಹಾಕಿದ್ರು. ಎರಡು ಸೆಟ್ ತಗೊಂಡ್ರೆ ಡಿಸ್ಕೌಂಟ್ ಮಾಡಿಕೊಡ್ತೀವಿ ಅಂತ ಎಲ್ಲ ಹೇಳ್ತಾ ಇದ್ರು. ನೆಕ್ಸ್ಟ್ ಈ ಸೈಡ್ ಬಂದರೆ ಹ್ಯಾಂಡ್ ಬ್ಯಾಗ್ಸಿನ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಈ ಥರ ಪರ್ಸಸ್ಸು, ಕ್ಲಚಸ್ಸು, ವ್ಯಾನಿಟಿ ಬ್ಯಾಗು, ಈ ಥರ ಚಿಕ್ಕ ಮಕ್ಕಳಿಗೆ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಬ್ಯಾಗ್ಸ್ ಎಲ್ಲ ಚೆನ್ನಾಗಿತ್ತು.
ಇನ್ನು ಮತ್ತೆ ಏನಿದ್ವು ಅಂದರೆ ಆಕ್ಸೆಸರೀಸ್ ಇದ್ವು ನೋಡಿ. ಈ ಥರ ಹಿಯರಿಂಗ್ ಆಗಲಿ, ಬ್ಯಾಂಗಲ್ಸ್ ಆಗಲಿ, ಈ ಥರ ಸೆಟ್ಟೆಲ್ಲ ಇತ್ತು. ತುಂಬ ಚೆನ್ನಾಗಿತ್ತು ನೋಡಿ. ಇದು ಜುಮ್ಕಿ ಎಲ್ಲ ಎಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ಇದು ಕಾಲೇಜ್ ಗ್ರೌಂಡಲ್ಲೇ ಮಾಡಿರೋದು, ಅದಕ್ಕೋಸ್ಕರ ಜಾಸ್ತಿ ಈ ಸ್ಟೂಡೆಂಟ್ಸೇ ತುಂಬ ಜನ ಜಾಸ್ತಿ ಇದ್ದರು ಇಲ್ಲಿ. ಫ್ಯಾಮಿಲಿಗಿಂತ ಜಾಸ್ತಿ ಸ್ಟೂಡೆಂಟ್ಸೇ ಇದ್ದರು. ಈ ಥರ ನೋಡಿ ಬ್ರೇಸ್ಲೆಟು, ಇಯರಿಂಗ್ಸು, ಬ್ರೇಸ್ಲೆಟು, ಕ್ಲಿಪ್ಸು, ಬ್ಯಾಂಗಲ್ಸು ಎಲ್ಲ ತುಂಬ ಚೆನ್ನಾಗಿದ್ವು. ಈ ಥರ ಬ್ಯಾಂಗಲ್ಸ್ ಎಲ್ಲ ಇದ್ವು. ಆ ಶಾಪ್ನವರು ಮೇಕ್ ಓವರ್ ಮಾಡ್ತಾರಂತೆ. ವಿಸಿಟಿಂಗ್ ಕಾರ್ಡ್ ಕೊಟ್ಟರು ನೋಡಿ, ಅವರು ಮೇಕಪ್ ಆರ್ಟಿಸ್ಟ್ ಅಂತೆ. ಅವರು ವಿಸಿಟಿಂಗ್ ಕಾರ್ಡೆಲ್ಲ ಕೊಟ್ಟರು. ಯಾರಾದರೂ ಇದ್ದರೆ ಹೇಳಿ ಮೇಡಮ್ ಅಂತ ಹೇಳಿದರು. ಅವ್ರು ಯಾರಾದರೂ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಅವ್ರ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಸಣ್ಣ ಪುಟ್ಟ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿದ್ವು. ಇಯರಿಂಗ್ಸ್ ಆಗಲಿ, ಕ್ಲಿಪ್ಸ್ ಆಗಲಿ, ಚಿಕ್ಕ ಮಕ್ಕಳಿಗೆ ಹೇರ್ ಬ್ಯಾಂಡ್ ಆಗಲಿ, ಹೇರ್ ಕ್ಲಿಪ್ ಆಗಲಿ ತುಂಬ ಚೆನ್ನಾಗಿತ್ತು ಎಲ್ಲ. ಇದು ನೋಡಿ, ಇದು ಎಲ್ಲ ಸಿಲ್ವರಿಂದಂಥ ಐಟಮ್ಸ್ ಇವೆಲ್ಲ. ನನಗಿದು ತುಂಬಾ ಇಷ್ಟ ಆಯಿತು. ಸಿಲ್ವರ್ ಹಿಯರಿಂಗ್ ಆಗಲಿ, ಸಿಲ್ವರ್ ನೆಕ್ಲೆಸ್ ಇದೆ. ತೌಸಂಡ್ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ ಅನಿಸುತ್ತೆ. ಇದು ಫೋರ್ ತೌಸಂಡ್ ನೋಡಿ. ಇದೆಲ್ಲ ನೆಕ್ಲೆಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಚೈನ್ಸ್ ಇದು, ಡಿಸೈನ್ಸ್ ಎಲ್ಲ. ಇದು ನೋಡಿ ನೆಕ್ಲೆಸ್, ಇದು ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ಹೇಳಿದರು. ನಂಗೆ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು ಇದು. ಚೈನ್ಸ್ ಎಲ್ಲ ಇದೆ, ನೆಕ್ಲೆಸು, ಚೈನ್ಸು, ಹಿಯರಿಂಗು. ನೆಕ್ಸ್ಟ್ ಇಲ್ಲಿ ರೊಬ್ಯಾಟಿಕ್ ಕಿಟ್ಸ್ ಇಟ್ಟಿದ್ರು. ಅಂದರೆ ನಾವು ಇಲ್ಲಿ ಪಾರ್ಟ್ಸ್ ಎಲ್ಲ ಕೊಡ್ತಾರಂತೆ, ನಾವು ಅದನ್ನು ಜೋಡಿಸ್ಕೋಬೇಕು. ಮಕ್ಕಳಿಗೆ ಟಾಯ್ಸ್ ಎಲ್ಲ ಮಾಡಿಕೊಡ್ಬೋದು ನೋಡಿ. ಈ ಥರ ಎಲ್ಲ ಇಟ್ಟಿದ್ರು, ತುಂಬ ಚೆನ್ನಾಗಿತ್ತಿದ್ದು ಒಂದು. ಇಲ್ಲಿ ಮೆಹಂದಿ ಹಾಕ್ತಾಯಿದ್ರು, ಅದು ಆರ್ಗ್ಯಾನಿಕ್ ಮೆಹಂದಿ ಇದು. ಇಲ್ಲಿ ಕೆಮಿಕಲ್ ಎಲ್ಲ ಯೂಸ್ ಮಾಡಿಲ್ಲಂತೆ, ಅವರೇ ಮನೆಯಲ್ಲೇ ಪ್ರಿಪೇರ್ ಮಾಡಿದಾರಂತೆ ಮೆಹಂದಿ. ಡೋರ್ ಸರ್ವಿಸು ಕೊಡ್ತೀನಿ ಅಂತ ಹೇಳಿದರು ನೋಡಿ. ಮೆಹಂದೀಸ್ ಎಲ್ಲ ಇಟ್ಟಿದ್ದಾರೆ ಇಲ್ಲಿ. ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂತ ನಾನು ಇಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ತೊಗೊಂಡಿದ್ದೀನಿ. ಈ ಅಲರ್ಜಿ ಆಗುತ್ತೆ ನೋಡಿ ಒಬ್ಬೊಬ್ಬರಿಗೆ ಮೆಹಂದಿ ಹಾಕ್ಕೊಂಡ್ರೆ, ಅಂಥವರೆಲ್ಲ ಈ ಥರ ಮೆಹಂದಿ ಯೂಸ್ ಮಾಡ್ಬೋದು. ಅದಕ್ಕೋಸ್ಕರ ಹೆಲ್ಪ್ ಆಗುತ್ತೆ ಅಂತೇಳಿ ಇದು ನಂಬರ್ ಇಸ್ಕೊಂಡಿದ್ದೀನಿ. ಯಾರಿಗಾದ್ರೂ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ. ಇದು ಅಷ್ಟೇ, ಅಲ್ಲಿ ಪರ್ ಪರ್ ಹ್ಯಾಂಡಿಗೆ ಫಿಫ್ಟಿ ಇಸ್ಕೊಂಡಿದ್ರು. ಹಾಕ್ತಾಯಿದ್ರು ಮೆಹಂದಿ, ತುಂಬ ಚೆನ್ನಾಗಿತ್ತು ಅದನ್ನು. ಇನ್ನೊಂದು ಕಡೆ ಆ್ಯಂಟಿಕ್ಕಿಂದು ಐಟಮ್ಸ್ ಎಲ್ಲ ಇಟ್ಟಿದ್ರು. ಈ ದೇವರ ವಿಗ್ರಹಗಳು, ಈ ಥರ ಬೌಲು, ಈ ಥರ ಎಲ್ಲ ಚೆನ್ನಾಗಿತ್ತು ಇದನ್ನು.
ನೆಕ್ಸ್ಟ್ ಎಲ್ಲ ಕಿಚನ್ ವೇರ್ ಐಟಮ್ಸ್ ಎಲ್ಲ ಇಟ್ಟಿದ್ರು. ಕಿಚನಲ್ಲಿ ನಮಗೆ ಏನೇನು ಯೂಸ್ ಆಗುತ್ತೆ ನೋಡಿ ಅಂಥ ಐಟಮ್ಸ್ ಎಲ್ಲ ಇಟ್ಟಿದ್ರು. ಇನ್ನು ನಮ್ಮ ಫೇವ್ರೆಟ್ ಸೆಗ್ಮೆಂಟಿಗೆ ಬಂದ್ವಿ ನೋಡಿ. ಕೊನೆಯಲ್ಲಿ ನಾನಿಲ್ಲಿ ತೋರಿಸ್ತಾ ಇರೋದು ಡೆಲಿಷಿಯಸ್ ಫುಡ್ ಅಂತ. ಇಲ್ಲಿ ನೋಡಿ ಸ್ಟಾಲ್ ಎಲ್ಲ ಹಾಕಿದ್ರು, ಫುಡ್ ಸ್ಟಾಲ್ ಎಲ್ಲ ಹಾಕಿದ್ರು. ಇದು ನೋಡಿ ಕೊಟ್ಟೂರೇಶ್ವರದ್ದು ಟಿಫನಿನ್ ಸೆಂಟ್ರದ್ದು ಅವರು ಹಾಕಿದ್ರು. ಇಲ್ಲಿ ಎಷ್ಟು ಕ್ರೌಡ್ ಇದೆ ನೋಡಿ, ಇಲ್ಲಿ ಜಾಸ್ತಿ ಸ್ಟೂಡೆಂಟ್ಸೇ ಇದ್ದಾರೆ ಇಲ್ಲಿ. ಹೇಳಿದ್ನಲ್ಲ ನಾನು, ಇದು ಕಾಲೇಜ್ ಗ್ರೌಂಡು, ಅದಕ್ಕೋಸ್ಕರ ಫ್ಯಾಮಿಲಿಗಿಂತ ಜಾಸ್ತಿ ಸ್ಟೂಡೆಂಟ್ಸೇ ಇದ್ದರು. ಇಲ್ಲಿ ನೋಡಿ ಸ್ಯಾಂಡ್ವಿಚ್ ಮಾಡ್ತಾ ಇದ್ದಾರೆ. ಸ್ಯಾಂಡ್ವಿಚ್ ಇದೆ, ಸ್ಯಾಂಡ್ವಿಚ್ಚು, ಬರ್ಗರು, ಫ್ರೆಂಚ್ ಫ್ರೈಸು, ಈ ಥರ ಏನೇನೋ ಐಟಮ್ಸ್ ಇಟ್ಟಿದ್ರು ಇಲ್ಲಿನೂ ಕೂಡ. ಸ್ವೀಟ್ ಕಾರ್ನೆಲ್ಲ ಹಾಕಿ ಸ್ಯಾಂಡ್ವಿಚ್ ಮಾಡ್ತಾಯಿದ್ರು. ದಾವಣಗೆರೆ ಅಂದರೆ ಈ ಮಂಡಕ್ಕಿ ಮಾಡಲಿಲ್ದಂಗೆ ಇರೋಕ್ಕಾಗುತ್ತಾ? ದಾವಣಗೆರೆ ಅಂದರೆ ಈ ಮಂಡಕ್ಕಿ ಮಿರ್ಚಿಗೆ ತುಂಬ ಫೇಮಸ್ಸು. ಅದಕ್ಕೋಸ್ಕರ ಇಲ್ಲಿ ನೋಡಿ ಚುರುಮುರಿ ಎಲ್ಲ ಇಟ್ಟಿದ್ರು. ನರ್ಗಿಸ್ ಮಂಡಕ್ಕಿ, ಚುರುಮುರಿ ಮಂಡಕ್ಕಿ, ಈ ಥರ ಬೆಳ್ಳುಳ್ಳಿ ಮಂಡಕ್ಕಿ, ಆ ಥರ ಎಲ್ಲ ಥರದ ಮಂಡಕ್ಕಿನೂ ಇಟ್ಟಿದ್ರು. ಅದಕ್ಕೂ ಅಷ್ಟೇ ತುಂಬಾ ಕ್ರೌಡ್ ಇತ್ತು. ಹಾಗೆ ಇಲ್ಲಿ ಸಬ್ಬಕ್ಕಿದು ಬೋಂಡ ಮಾಡ್ತಾಯಿದ್ರು. ಇದು ಅಷ್ಟೇ ಡಿಫ್ರೆಂಟ್ ಆಗಿತ್ತು, ಇದು ಒಂದು ಟೇಸ್ಟು ಚೆನ್ನಾಗಿತ್ತು. ಐಸ್ ಕ್ರೀಮ್ ಆಗಲಿ, ಜ್ಯೂಸಸ್ ಆಗಲಿ, ಸೋಡಾ ಆಗಲಿ ಎಲ್ಲ ಇತ್ತು ಇಲ್ಲಿ. ಫ್ಯಾಮಿಲಿ ಜೊತೆಗೆ ಒಂದು ಡೇ ಎಂಜಾಯ್ ಮಾಡೋದಕ್ಕೆ ಇದು ತುಂಬ ಚೆನ್ನಾಗಿ ಅಂತ ಅನ್ನಿಸ್ತು ನನಗೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಇವತ್ತಿನ ವೀಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much.